ವಿಶ್ವದ ಅತ್ಯಂತ ಹಳೆಯ ಮತ್ತು ನಿರಂತರವಾಗಿ ಜನವಸತಿ ಹೊಂದಿರುವ ನಗರಗಳಲ್ಲಿ ಒಂದಾದ ಮಧುರೈ ತಮಿಳುನಾಡಿನ ರೋಮಾಂಚಕ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಹೃದಯವಾಗಿದೆ. ದೇವಾಲಯ ನಗರ ಎಂದು ಕರೆಯಲ್ಪಡುವ ಇದು ವರ್ಣರಂಜಿತ ಶಿಲ್ಪಗಳಿಂದ ಆವೃತವಾದ ಎತ್ತರದ ಗೋಪುರಗಳನ್ನು ಹೊಂದಿರುವ ವಾಸ್ತುಶಿಲ್ಪದ ಅದ್ಭುತ ಭವ್ಯವಾದ ಮೀನಾಕ್ಷಿ ಅಮ್ಮನ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಪ್ರಾಚೀನ ಸಂಗಮ ಕಾಲದಲ್ಲಿ ಕೇಂದ್ರವಾಗಿದ್ದ ಮಧುರೈ ತಮಿಳು ಇತಿಹಾಸ, ಭಾಷೆ ಮತ್ತು ಸಾಹಿತ್ಯದಲ್ಲಿ ಆಳವಾಗಿ ಬೇರೂರಿದೆ. ನಗರವು ಸಂಪ್ರದಾಯ ಮತ್ತು ಆಧುನಿಕ ಜೀವನವನ್ನು ಸಂಯೋಜಿಸುತ್ತದೆ. ಗದ್ದಲದ ಮಾರುಕಟ್ಟೆಗಳು, ಪರಿಮಳಯುಕ್ತ ಬೀದಿ ಆಹಾರ ಮತ್ತು ಉತ್ಸಾಹಭರಿತ ಹಬ್ಬಗಳೊಂದಿಗೆ ತನ್ನ ಶ್ರೀಮಂತ ಪರಂಪರೆ ಮತ್ತು ಭಕ್ತಿಯಿಂದ ಹಿಡಿದು ಆತ್ಮೀಯ ಆತಿಥ್ಯದವರೆಗೆ ಮಧುರೈ ದಕ್ಷಿಣ ಭಾರತದ ನಿಜವಾದ ಆತ್ಮವನ್ನು ಸೆರೆಹಿಡಿಯುವ ಕಾಲಾತೀತ ಅನುಭವವನ್ನು ನೀಡುತ್ತದೆ. ನಾನು ನಿಮ್ಮ ಆದಿತ್ಯ ಕೃಷ್ಣ. ನನ್ನ ವಾಹಿನಿಯಾದ ಆದಿತ್ಯಾಸ್ ಒಡಿಸ್ಸಿ ಡೈರೀಸ್ಗೆ ಸ್ವಾಗತ. ತಮಿಳುನಾಡಿನ ಮಧುರೈ ಬಳಿಯ ಅಲಗರ್ ಬೆಟ್ಟಗಳ ತಪ್ಪಲಿನಲ್ಲಿರುವ ಅಲಗರ್ ಕೋವಿಲ್ ಒಂದು ಪ್ರಸಿದ್ಧ ಮತ್ತು ಪವಿತ್ರ ಹಿಂದೂ ದೇವಾಲಯವಾಗಿದೆ. ಭಗವಾನ್ ಅಲಗರ್ ಎಂದರೆ ವಿಷ್ಣುವಿಗೆ ಸಮರ್ಪಿತವಾದ ಈ ದೇವಾಲಯ ತನ್ನ ಪ್ರಶಾಂತವಾದ ನೈಸರ್ಗಿಕ ಪರಿಸರ ಮತ್ತು ಶ್ರೀಮಂತ ಆಧ್ಯಾತ್ಮಿಕ ಮಹತ್ವಕ್ಕೆ ಹೆಸರುವಾಸಿಯಾಗಿದೆ. ಶಾಸ್ತ್ರೀಯ ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾದ ಅಲಗರ್ ಕೋವಿಲ್ ಚಿತ್ತಿರೈ ಉತ್ಸವದೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಈ ದೇವಾಲಯವು ಪ್ರಾಚೀನ ತಮಿಳು ದಂತಕಥೆಗಳು ಮತ್ತು ಆಳ್ವಾರ್ಗಳ ಸ್ತೋತ್ರಗಳೊಂದಿಗೆ ಸಂಪರ್ಕ ಹೊಂದಿದೆ. ಇದು ಒಂದು ಪ್ರಮುಖ ವೈಷ್ಣವ ಯಾತ್ರಾ ಸ್ಥಳವಾಗಿದೆ. ಹಚ್ಚ ಹಸಿರಿನ ಮತ್ತು ಬೆಟ್ಟಗಳಿಂದ ಸುತ್ತುವರೆದಿರುವ ಅಲಗರ್ ಕೋವಿಲ್ ಭಕ್ತರಿಗೆ ಭಕ್ತಿ, ಇತಿಹಾಸ ಮತ್ತು ನೈಸರ್ಗಿಕ ಸೌಂದರ್ಯದ ಶಾಂತಿಯುತ ಮಿಶ್ರಣವನ್ನು ನೀಡುತ್ತದೆ. ತಿರುಮಲೈ ನಾಯಕರ್ ಅರಮನೆಯು ತಮಿಳುನಾಡಿನ ಮಧುರೈನಲ್ಲಿರುವ ಒಂದು ಭವ್ಯವಾದ ಐತಿಹಾಸಿಕ ಸ್ಮಾರಕವಾಗಿದ್ದು, ಹದಿನೇಳನೇ ಶತಮಾನದ ವಾಸ್ತುಶಿಲ್ಪದ ಭವ್ಯತೆಯನ್ನು ಪ್ರದರ್ಶಿಸುತ್ತದೆ.
ಸಾವಿರದ ಆರುನೂರ ಮೂವತ್ತಾರರಲ್ಲಿ ರಾಜ ತಿರುಮಲೈ ನಾಯಕ್ ನಿರ್ಮಿಸಿದ ಈ ಅರಮನೆಯು ದ್ರಾವಿಡ ಮತ್ತು ಇಸ್ಲಾಮಿಕ್ ವಾಸ್ತುಶಿಲ್ಪ ಶೈಲಿಗಳ ಮಿಶ್ರಣಕ್ಕೆ ಹೆಸರುವಾಸಿಯಾಗಿದೆ. ಇದು ಬೃಹತ್ ಕಂಬಗಳು, ಭವ್ಯ ಕಮಾನುಗಳು ಮತ್ತು ಸೊಗಸಾದ ಗುಮ್ಮಟಗಳನ್ನು ಒಳಗೊಂಡಿದೆ. ಒಂದು ಕಾಲದಲ್ಲಿ ಅದರ ಪ್ರಸ್ತುತ ರಚನೆಗಿಂತ ನಾಲ್ಕು ಪಟ್ಟು ದೊಡ್ಡದಾದ ಈ ಅರಮನೆಯು ನಾಯಕ್ ರಾಜವಂಶದ ರಾಜಮನೆತನದ ಜೀವನ ಶೈಲಿ ಮತ್ತು ಕಲಾತ್ಮಕ ಶ್ರೇಷ್ಠತೆಯನ್ನು ಒಳಗೊಂಡಿದೆ. ಇಂದು ಇದು ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿ ನಿಂತಿದೆ. ವಿಶೇಷವಾಗಿ ಮಧುರೈನ ಶ್ರೀಮಂತ ಇತಿಹಾಸವನ್ನು ಜೀವಂತಗೊಳಿಸುವ ಧ್ವನಿ ಮತ್ತು ಬೆಳಕಿನ ಪ್ರದರ್ಶನಕ್ಕೆ ಹೆಸರುವಾಸಿಯಾಗಿದೆ. ಈ ಅರಮನೆಯು ಮಧುರೈನ ಸಾಂಸ್ಕೃತಿಕ ಮತ್ತು ವಾಸ್ತುಶಿಲ್ಪ ಪರಂಪರೆಯ ಹೆಮ್ಮೆಯ ಸಂಕೇತವಾಗಿ ಉಳಿದಿದೆ. ತೆಪ್ಪಕುಲಂ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ವಂಡಿಯೂರ್ ಮಾರಿಯಮ್ಮನ್ ತೆಪ್ಪಕುಲಂ ತಮಿಳುನಾಡಿನ ಮಧುರೈನಲ್ಲಿರುವ ಒಂದು ದೊಡ್ಡ ಮತ್ತು ಐತಿಹಾಸಿಕ ದೇವಾಲಯದ ಕೆರೆಯಾಗಿದೆ. ಮೀನಾಕ್ಷಿ ಅಮ್ಮನ್ ದೇವಸ್ಥಾನದ ಬಳಿ ಇರುವ ಇದು ಭವ್ಯವಾದ ತೇಲುವ ಉತ್ಸವಕ್ಕೆ ಹೆಸರುವಾಸಿಯಾಗಿದೆ. ಅಲ್ಲಿ ಸುಂದರವಾಗಿ ಅಲಂಕರಿಸಲ್ಪಟ್ಟ ಮೀನಾಕ್ಷಿ ಮತ್ತು ಸುಂದರೇಶ್ವರರ್ ವಿಗ್ರಹಗಳನ್ನು ತೇಲುವ ಮಂಟಪದ ಮೇಲೆ ಕರೆದೊಯ್ಯಲಾಗುತ್ತದೆ. ತಿರುಮಲೈ ನಾಯಕ್ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಈ ಕೆರೆಯು ವೈಗೈ ನದಿಯ ನೀರಿನಿಂದ ಪೋಷಿಸಲ್ಪಡುತ್ತದೆ ಮತ್ತು ವಿನಾಯಕನಿಗೆ ಸಮರ್ಪಿತವಾದ ಕೇಂದ್ರ ಮಂಟಪವನ್ನು ಹೊಂದಿದೆ.
ಮೆಟ್ಟಿಲುಗಳು ಮತ್ತು ರೋಮಾಂಚಕ ನಗರ ಜೀವನದಿಂದ ಸುತ್ತುವರೆದಿರುವ ತೆಪ್ಪಕುಲಂ ಮಧುರೈನ ಶ್ರೀಮಂತ ಸಂಪ್ರದಾಯಗಳು ಮತ್ತು ಹಬ್ಬದ ಮನೋಭಾವವನ್ನು ಪ್ರತಿಬಿಂಬಿಸುವ ಮಹತ್ವದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹೆಗ್ಗುರುತಾಗಿದೆ. ತಮಿಳುನಾಡಿನ ಮಧುರೈನ ಹೃದಯ ಭಾಗದಲ್ಲಿರುವ ಮಧುರೈ ಮೀನಾಕ್ಷಿ ಅಮ್ಮನ್ ದೇವಾಲಯ ಭಾರತದ ಅತ್ಯಂತ ಸಾಂಪ್ರದಾಯಿಕ ಮತ್ತು ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಮಧುರೈನಲ್ಲಿ ದೊರೆಯುವಂತಹ ಬೀದಿ ಬದಿ ಆಹಾರಗಳನ್ನು ಆಸ್ವಾದಿಸೋಣ ಬನ್ನಿ. ಜಿಗರ್ತಂಡ ಮಧುರೈನ ಪ್ರಸಿದ್ಧ ಮತ್ತು ಉಲ್ಲಾಸಕರ ಸಾಂಪ್ರದಾಯಿಕ ಪಾನೀಯವಾಗಿದ್ದು, ಅದರ ವಿಶಿಷ್ಟ ರುಚಿ ಮತ್ತು ತಂಪಾಗಿಸುವ ಪರಿಣಾಮಕ್ಕಾಗಿ ಜನಪ್ರಿಯವಾಗಿದೆ. ಮಧುರೈನ ಬೀದಿ ಆಹಾರ ಸಂಸ್ಕೃತಿಯಿಂದ ಹುಟ್ಟಿಕೊಂಡ ಈ ಐಕಾನಿಕ್ ಪಾನೀಯವು ನಗರಕ್ಕೆ ಭೇಟಿ ನೀಡುವ ಯಾರಾದರೂ ಪ್ರಯತ್ನಿಸಲೇಬೇಕಾದ ತಿನಿಸು ಆಗಿ ಮಾರ್ಪಟ್ಟಿದೆ. ಇದು ಮಧುರೈನ ಪಾಕಶಾಲೆಯ ಪರಂಪರೆಯನ್ನು ಸಂಪೂರ್ಣವಾಗಿ ಪ್ರತಿನಿಧಿಸುತ್ತದೆ. ಜಿಗರ್ತಂಡದ ಹೊರತಾಗಿ ಪ್ರೇಮ್ ವಿಲಾಸ್ ಸಾಂಪ್ರದಾಯಿಕ ಸಿಹಿ ತಿಂಡಿಗಳು ಮತ್ತು ಖಾರಗಳನ್ನು ಸಹ ನೀಡುತ್ತದೆ. ಇದು ಮಧುರೈನ ಕಾಲಾತೀತ ಆಹಾರ ಸಂಪ್ರದಾಯಗಳನ್ನು ಪ್ರತಿಬಿಂಬಿಸುತ್ತದೆ. ಮಧುರೈನ ಪ್ರೇಮ್ ವಿಲಾಸ್ನಲ್ಲಿರುವ ಪ್ರಸಿದ್ಧ ತಿರುನಲ್ವೇಲಿ ಹಲ್ವಾ ಈ ಪ್ರಸಿದ್ಧ ಅಂಗಡಿಯಲ್ಲಿ ಅತ್ಯಂತ ಪ್ರಸಿದ್ಧ ಮತ್ತು ಪ್ರಯತ್ನಿಸಲೇಬೇಕಾದ ಸಿಹಿ ತಿಂಡಿಗಳಲ್ಲಿ ಒಂದಾಗಿದೆ. ಬನ್ ಪರೋಟ ಮತ್ತೊಂದು ಮಧುರೈನಲ್ಲಿರುವ ಜನಪ್ರಿಯ ಬೀದಿ ಆಹಾರ ಮತ್ತು ತಿಂಡಿಯಾಗಿದೆ. ಪರುತ್ತಿಪಾಲ್ ಹತ್ತಿ ಬೀಜದ ಪಾನೀಯ ಮಧುರೈನಲ್ಲಿ ನೀವು ಕಾಣುವ ಸಾಂಪ್ರದಾಯಿಕ ಮತ್ತು ವಿಶಿಷ್ಟ ಪಾನೀಯವಾಗಿದೆ. ನೆನೆಸಿದ ಹತ್ತಿ ಬೀಜಗಳಿಂದ ಹಾಲನ್ನು ಹೊರತೆಗೆದು ತಾಳೆ ಬೆಲ್ಲ, ಅಕ್ಕಿ ಹಿಟ್ಟು, ಒಣಶುಂಠಿ, ಏಲಕ್ಕಿಯಂತಹ ಮಸಾಲೆಗಳೊಂದಿಗೆ ಬೇಯಿಸಿ ತಯಾರಿಸಲಾಗುತ್ತದೆ. ಹಾಗೆ ಮಧುರೈ ಪಟ್ಟಣ ಸುತ್ತಾಡಿ ಮೀನಾಕ್ಷಿ ಅಮ್ಮನ ದರ್ಶನ ಬಹಳ ಸೊಗಸಾಗಿ ನೆರವೇರಿಸಿ ನಮ್ಮ ಮುಂದಿನ ಪಯಣವನ್ನು ಮುಂದಿನ ದೃಶ್ಯದಲ್ಲಿ ಹೇಳುತ್ತೇನೆ. ಅಲ್ಲಿ ತನಕ ನೀವು ನೋಡುತ್ತಾ ಇದ್ದೀರಾ ADITHYA'S ODYSSEY DIARIES. ಮುಂದಿನ ದೃಶ್ಯದಲ್ಲಿ ಸಿಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದ.